ಫೆಬ್ರವರಿ ತರ್ಟಿಯತ್ ಬಗ್ಗೆ ಹೇಳಬೇಕಂದ್ರೆ ಇದು ನನ್ನ ಫಸ್ಟ್ ಹಾರರ್ ಸಬ್ಜೆಕ್ಟ್. ಇಲ್ಲಿವರೆಗೂ ನಾನು ಯಾವುದೂ ಹಾರರ್ ಸಿನಿಮಾ ಮಾಡಿರಲಿಲ್ಲ. ಇದು ತುಂಬ ವರ್ಷಗಳ ಹಿಂದೆ ನಮ್ಮ ಪ್ರಶಾಂತ್ ಸರ್ ನನ್ನ ಕತೆ ಹೇಳಿದಾಗ ತುಂಬ ಯೂನೀಕ್ ಆಗಿದೆಯಲ್ಲ ಕತೆ ಇದು ಅಂತ ಅನಿಸ್ತು. ಬಟ್ ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು ಕಾಸ್ಟಿಂಗಲ್ಲಿ, ಯಾರನ್ನ ಕಾಸ್ಟ್ ಮಾಡಬೇಕು ಯಾರನ್ನ ಮಾಡಬಾರ್ದು ಅಂತ. ಅದು ಹೇಗೋ ಮಾಡಿ ಆಡಿಷನ್ಸ್ ಕೊಟ್ಟು ಸೆಲೆಕ್ಟ್ ಆದೆ. ಆ ಟೈಮಲ್ಲಿ ಎಸ್ಪೆಷಲಿ ನನಗೆ ನಾನು ಯಾವ ಪ್ರಾಜೆಕ್ಟ್ಸು ಮಾಡಿರಲಿಲ್ಲ. This is my first cinema many years ago. So thank you for believing in me sir. So cinema ಮುಗಿಯೋಷ್ಟೊತ್ತಿಗೆ I have ನಾನೇ ಎಷ್ಟೊಂದು ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿ ಇಲ್ಲಿ ನಿಂತಿದ್ದೀನಿ. ಸೊ ಆ ಅವಕಾಶ ಕೊಟ್ಟಂಥ ಪ್ರಶಾಂತ್ ಸರ್ಗೆ ನಾನು first of all thank you so much. ಆಮೇಲೆ ಜೋಸೆಫ್ ಬೇಬಿ ಸರ್ಗೂ ಅಷ್ಟೇ. ಟು ಬಿಲೀವ್, ಒಬ್ಬರು ಹೊಸಬ್ರನ್ನ ಬಿಲೀವ್ ಮಾಡೋದು ತುಂಬ ಕಷ್ಟ, ಎಸ್ಪೆಷಲಿ ಇಂಡಸ್ಟ್ರಿ ಯಾವುದೇ ಫೀಲ್ಡಲ್ಲಾಗಲಿ. ಅದು ಅವರು ಬೇರೆ ಸ್ಟೇಟಿಂದ ಇದ್ದು ಕೂಡ ನಮಗೆ ಬಿಲೀವ್ ಮಾಡಿ, ನಮ್ಮ ಕತೆ ಮೇಲೆ ಬಿಲೀವ್ ಮಾಡಿ ನಮ್ಗೆ ಇನ್ವೆಸ್ಟ್ ಮಾಡಿದ್ರಲ್ಲ, so thank you so much sir. ಆಮೇಲೆ ಈ ಸಿನಿಮಾ ನಾನು ತುಂಬ ಕಲಿತೆ, ಟೆಕ್ನಿಕಾಲಿಟಿ ಪರ್ಸ್ಪೆಕ್ಟಿವ್ಸ್ ಆಗಲಿ, ನಮ್ಮ ಉನ್ನಿಕೃಷ್ಣನ್ ಅವರು, everybody they they tirelessly work ಮಾಡಿದ್ದಾರೆ. ಯಾಕಂದ್ರೆ ನಾವು ಶೂಟ್ ಮಾಡಿದ ಲೊಕೇಶನಲ್ಲಿ ಹೇಗಿತ್ತು ಅಂತಂದರೆ ನಮಗೆ ಸೆಲ್ ಫೋನ್ ನೆಟ್ವರ್ಕ್ ಇರಲಿಲ್ಲ. ಇವಾಗ ಈಸಿಯಾಗಿ ಪಕ್ಕದಲ್ಲಿರೋರು ಅವ್ರನ್ನ ಫೋನ್ ಮಾಡ್ಬಿಟ್ಟು ಇಲ್ಲಿ ತೊಗೊಂಬನ್ನಿ ಅದು ಇದು ಮಾಡ್ಬೋದಲ್ವಾ, ಅಲ್ಲಿ ಆ ಥರ ಆಗ್ತಿರ್ಲಿಲ್ಲ. ಎಲ್ಲ ಸೆಟ್ಟಲ್ಲೇ ಇರಬೇಕಾಗಿತ್ತು, ಪ್ರತಿಯೊಬ್ಬರು ಪ್ರೆಸೆಂಟ್ ಆಗಿರಬೇಕಾಗಿತ್ತು. So it was a very nice experience. ಆಮೇಲೆ ಮೆಜಾರಿಟಿ ಆಫ್ ಸಿನಿಮಾ ನಾವು ನೈಟೇ ಶೂಟ್ ಮಾಡಿರೋದು. ಸೊ ಬೆಳಗ್ಗೆ ಹೊತ್ತು ಮಲಗ್ತಾ ಇದ್ವಿ, ರಾತ್ರಿ ಹೊತ್ತು ಫುಲ್ ಶೂಟಿಂಗ್ ಮಾಡ್ತಾ ಇದ್ವಿ. It was ಹೇಳ್ತಾ ಇಲ್ವಾ, ಆಯ್ತು, one really nice experience for me. And ಕಥೆನೂ ತುಂಬ ಚೆನ್ನಾಗಿದೆ, ತುಂಬ ಸಸ್ಪೆನ್ಸ್ ಇದೆ, ಹಾರರ್ ಎಸ್ಪೆಷಲಿ ಹಾರರ್ ತುಂಬ ಇದೆ. So I hope all of you like it. Thank you so much.
ಈ ನೀವು ಬಿಗ್ ಬಾಸ್ ಇಂದ ಬಂದ ನಂತರ ಈ ಸಿನಿಮಾ ನಿಮ್ಗೆ ಎಷ್ಟು ವಿಶೇಷ ಆಗುತ್ತೆ? ಯಾಕಂದ್ರೆ ಒಂದು ನಿರೀಕ್ಷೆ ಇರುತ್ತೆ, ಇಲ್ಲಿಂದ ಬಂದಾಗ ಒಂದಷ್ಟು ಆಡಿಯನ್ಸ್ ನಿಮ್ಮ ಫ್ಯಾನ್ ಫಾಲೋವರ್ಸ್ ಅಂತ ಇರ್ತಾರೆ.
Yes sir. ಹಾಂ
ಸೊ ನಿಮಗೆ ಈ ಸಿನಿಮಾ ಬಿಗ್ ಬಾಸ್ ಇಂದ ಬಂದ ಮೇಲೆ ಬಿಡುಗಡೆ ಆಗ್ತಿರೋ ಒಂದಷ್ಟು ಅನ್ಸುತ್ತೆ ಅಲ್ವಾ?
ಹೌದು ಸರ್, ಹೌದು
ಅದು ನಿಮ್ಗೆ ಎಷ್ಟು ವಿಶೇಷವಾಗಿ ಕಾಡುತ್ತೆ?
ಸರ್. ಎನಿ ಆ್ಯಕ್ಟರ್ಗೆ ಇದು obviously it's a big thing ಅಲ್ವಾ ಸರ್. ನಾನು ಅಲ್ಲಿ ಬಿಗ್ ಬಾಸ್ ಹಾಂ
ಬಿಗ್ ಬಾಸ್ ಬಂದ್ಮೇಲೆ ನಿಮಗೆ ಅವಕಾಶಗಳು ಜಾಸ್ತಿ ಬರ್ತದೆ.
ಇದೆಲ್ಲ ಬಿಗ್ ಬಾಸ್ಗಿನ್ನ ಮುಂಚೆ ಮಾಡಿದ ಸಿನಿಮಾಗಳು ಸರ್. ಸೊ ನಂದಿನ್ನ ನೆಕ್ಸ್ಟ್ ಇನ್ನೊಂದು ಎರಡು ಮೂರು ಸಿನಿಮಾ ರೆಡಿ ಇದೆ, ಇನ್ನು ಒನ್ ಮಂತ್ಲಿ ಮಂತ್ಲಿ ರಿಲೀಸ್ ಆಗುತ್ತೆ ಅದು ಥ್ಯಾಂಕ್ಫುಲಿ. ಸೊ ಇದೆಲ್ಲ ನಾನು ಬಿಗ್ ಬಾಸ್ಗಿನ್ನ ಮುಂಚೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದಿದ್ದು. ಸೊ ಬಿಗ್ ಬಾಸ್ಗೆ ಹೋಗಿ ಏನಕ್ಕೆ ಹೋದೆ ಅಂತಂದರೆ it was more like ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಅಲ್ವಾ, ಎಲ್ರಿಗೂ ಅವಕಾಶ ಸಿಗಲ್ಲ, ಸಿಕ್ಕಿದಾಗ ಬಳಸ್ಕೋಬೇಕು ಅಂತ ಮಾಡಿದ್ದು. ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಇವಾಗ ಕರೆಂಟ್ಲಿ ಒಂದು ಒಂದು ಪೊಲೀಸ್ ರೋಲ್ ಮಾಡ್ತಾ ಇದ್ದೀನಿ. So that is why the look. ಅದು ಬೇಗ ರಿಲೀಸ್ ಆಗುತ್ತೆ. ಸೊ ಅದೇ ಅವಕಾಶಗಳು ಸ್ಲೋ ಆ್ಯಂಡ್ ಸ್ಟಡಿ ಸರ್, ತುಂಬ ಸ್ಲೋ ಇದೆ, ಬಟ್ ಡೆಫಿನೆಟ್ಲಿ ಬರ್ತಾ ಇದೆ. Yes
ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಯ್ತಾ ಬಿಗ್ ಬಾಸ್ ಬಂದ್ಮೇಲೆ?
sir, body language sir ಎಲ್ಲ ಚೇಂಜ್ ಆಗೋಯ್ತು ಸರ್, ನಂದು ನನ್ನ ಮೆಂಟಾಲಿಟಿನೇ ಚೇಂಜ್ ಆಗೋಯ್ತು.
ನಾವು ನೋಡಿದ್ವಿ, ಹೋದ ತಕ್ಷಣ ನೋಡಿದ್ವಿ, ಮೊದಲು ನೋಡಿದಾಗ ಇರಲಿಲ್ಲ, ಬೇರೆ ಥರ ಇದೆ.
Thank you, thank you sir. ಅದೊಂಥರ ರೀಬಿಲ್ಡಿಂಗ್ ಮೈಸೆಲ್ಫ್ ಥರ ಇತ್ತದು. It's not easy. ನಾನು ಪ್ರತಿಯೊಬ್ಬರಿಗೂ ಹೇಳಬೇಕು, Bigg Boss is not easy. ನಾವು ಹೊರಗಡೆ ಕೂತ್ಕೊಂಡೇ ಅವ್ರಿಗೇನು ಪಾಪ್ಯುಲಾರಿಟಿ ಸಿಕ್ಬಿಡುತ್ತೆ ಅದು ಹೇಳ್ತೀವಲ್ಲ, ತುಂಬ ಕಷ್ಟ. ಯಾಕಂದರೆ it's not, ನನ್ನೇ ನೋಡಿದಾಗ ನೀವು ನನ್ನ ಹೋದಾಗ ಯಾವ ಥರ ಎಷ್ಟು ವೇಟ್ ಇತ್ತು, ಹೊರಗಡೆ ಬಂದಾಗ ಎಷ್ಟು ವೇಟ್ ಇದ್ದೀನಿ. It's very draining also, but yeah, it's not easy. Bigg Boss is not easy.
ನಿಮ್ಮ ಸ್ಮಾಲ್ ಸ್ಕೇಲ್ ಫಾಲೋವರ್ಸ್ ಮತ್ತೆ ಬಿಗ್ ಬಾಸ್ ಫಾಲೋವರ್ಸ್ ಇವೆರಡೂ ಈ ಸಿನಿಮಾ ಮೇಲೆ ಪರಿಣಾಮ ಬೀರುತ್ತೆ, ಹೆಲ್ಪ್ ಆಗುತ್ತೆ ಅನ್ಸುತ್ತಾ?
ಹೆಲ್ಪ್ ಆದರೆ ವೆರಿ ಗುಡ್ ಸರ್. ನನಗೂ ಅದೇ ಬೇಕಲ್ವಾ, ಗ್ರೋತ್ is important. ಅದೇ ಯಾರ್ಯಾರು ನನ್ನ ಇಷ್ಟಪಡ್ತಾರೋ ಡೆಫಿನೆಟ್ಲಿ I think ಅವ್ರಿಗೂ ಈ ಸಿನಿಮಾ ತುಂಬ ಇಷ್ಟ ಆಗುತ್ತೆ. So yeah, hopefully they do.
ನಿಮಗೆ ಸಿನಿಮಾ ಇವೆಲ್ಲ ಪಾತ್ರಗಳು ಬರ್ತಾ ಇರುತ್ತೆ.
ಹ್ಞೂ
ಸೊ ನಿಮಗೆ ಈ ಚೇಂಜ್ ಓವರ್ ಪಾತ್ರಗಳು ಏನಾದ್ರು ಆಫರ್ ಬಂತ ಇಲ್ಲಿಂದ ಬಂದ್ಮೇಲೆ?
ಬಿಗ್ ಬಾಸ್ ಇಂದ ಬಂದ್ಮೇಲೆ ಯಾವುದೂ ಹೊಸ ಥರ ಪಾತ್ರಗಳು ಸಿಕ್ಕಿಲ್ಲ ಸರ್. ಬಟ್ ಅದಕ್ಕಿಂತ ಮುಂಚೆ ನಾನು ತುಂಬ ವೆರೈಟಿ ಆಫ್ ಪಾತ್ರಗಳು ಮಾಡಿದ್ದೀನಿ. ಇವಾಗ ಒಂದು ಹಾರರ್ ಸಬ್ಜೆಕ್ಟ್, ಆಮೇಲೆ ಒಂದು ಪೊಲೀಸ್ ರೋಲ್ ಮಾಡ್ತಾಯಿದ್ದೀನಿ, ಒಂದು ಆರ್ಮಿ ರೋಲ್ ಮಾಡಿದೆ. ಸೊ ನಾನು ಆದಷ್ಟು ವೆರೈಟಿ ಟ್ರೈ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೊಂಥರ ಫೀಲಿಂಗ್ that ಏನೋ ನಾನು ಏನೇ ಮಾಡಿದ್ರು ನಮ್ಮ ಕನ್ನಡ ಇಂಡಸ್ಟ್ರಿಲೇ ಮಾಡಬೇಕು, ಯಾಕಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಅಂತ ತುಂಬ ಇಷ್ಟ ನನಗೆ. ಸೊ ಅದೇ ಸರ್, ನಮ್ಮ ಕೈಯಲ್ಲಿ ಏನಿದೆ ಪ್ರಯತ್ನ ಒಂದು ಮಾಡ್ಬೋದು. ನಾನು ಫಿಸಿಕಲಿ ಟ್ರಾನ್ಸ್ಫಾರ್ಮೇಷನ್ಸ್ ಮಾಡ್ತಾ ಇದ್ದೀನಿ, ಹೊಸ ಹೊಸ ಕ್ಯಾರೆಕ್ಟರ್ಸ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ. I am doing my best, so hopefully it works out ಅಷ್ಟೇ
ಈ ಪಾತ್ರ ಜನನ ಹೇಗೆ ಸೆಳೀಬೋದು ನಿಮಗೆ?
ಸರ್. ಇದು ಪಾತ್ರಕ್ಕಿಂತ I feel ಸ್ಟೋರಿನೇ ಸೆಳಿಬೇಕು ಜನನ. ಇವಾಗ ನಂದೊಂದು ಪಾತ್ರ ಏನಿದೆ ಅಲ್ಲ, ಅದು ಸ್ಟೋರಿಗೋಸ್ಕರ ಆ್ಯಪ್ಟ್ ಆಗಿದೆ. It's not like ನನ್ನ ಪಾತ್ರದಿಂದನೇ ಕತೆ ಅಂತೀನಿಲ್ಲ, ಕತೆಯಿಂದ ನಾವೆಲ್ಲ ಪಾತ್ರಗಳು ಸೇರಿದೀವಿ. ಸೊ ಕತೆ is the hero of the cinema. Thank you sir, thank you so much
Thank you Abhi.
sir.
ಎಲ್ರಿಗೂ ನಮಸ್ಕಾರ. ಆ, ಆ, ಎಲ್ಲರೂ ಹೇಳಾಗಿದೆ ಈಗ ಆಲ್ರೆಡಿ. ಇದು ನನ್ನ ಫಸ್ಟ್ ಸಿನಿಮಾ. ಹಾಗೆ ಇಲ್ಲಿರೋ ಎಲ್ಲ ಕಾಸ್ಟ್ಗೂ ಕೂಡ, ಆಲ್ಮೋಸ್ಟ್ ಎಲ್ಲ ಕಾಸ್ಟ್ಗೂ ಕೂಡ ಇದು ಮೊದಲನೇ ಸಿನಿಮಾ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಮತ್ತು ಕಾನ್ಫಿಡೆನ್ಸ್ ಕೊಟ್ಟಿದೆ ಅಂತ ಹೇಳ್ಬೋದು. ಮತ್ತು ನಮ್ಮ ಡಿರೆಕ್ಟರ್ಗೂ ಕೂಡ ಆಲ್ the best, ಮತ್ತು ಎಲ್ರಿಗೂ ಕೂಡ ಆಲ್ the best. ಒಳ್ಳೇದಾಗಲಿ ಅಂತ ಹೇಳ್ತೀನಿ ಅಷ್ಟೇ. Thank you.
ನಿಮ್ಮ ಕ್ಯಾರೆಕ್ಟರ್ ಏನು ವಿಶೇಷ
ನನ್ನ ಕ್ಯಾರೆಕ್ಟರ್ ಹೇಳಬೇಕಂದ್ರೆ, ನಾನು ಅಭಿಷೇಕ್ ಆಪೋಸಿಟ್ ಮಾಡ್ತಿರೋದು. ಎಲ್ಲರೂ ಕನೆಕ್ಟ್ ಮಾಡ್ಕೋತಾರೆ. ಈಗ ಒಂದು ಮಿಡಲ್ ಕ್ಲಾಸ್ ಹುಡುಗಿ ಅಂತ ಏನೋ ಒಂದು ಕ್ಯಾರೆಕ್ಟರ್ ಅಂತ ನೀವು ಹೇಳಿದ್ರೆ ಒಂದು ಎಲ್ಲರೂ ಕನೆಕ್ಟ್ ಮಾಡ್ಕೋತಾರೆ. ಅವಳು ಯಾವ ಥರ ಪ್ರೀತಿ ಮಾಡ್ತಾಳೆ, ಅವಳು ಯಾವ ಥರ ಒಂದು ಯೋಚ್ ಒಂದು ವಿಷಯನ ಹೇಗೆ ಅವಳು ಏನೋ ಕನೆಕ್ಟ್ ಮಾಡ್ಕೋತಾಳೆ ಅಂದರೆ ಎಲ್ಲರೂ ಕನೆಕ್ಟ್ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು ಅಷ್ಟೇ. ಇನ್ನು <laughs> ಹೌದು,
ಸರ್, ಕತೆ ಹೇಳಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಸರ್.
ಎಷ್ಟನೇ ಸಿನಿಮಾ ಇದು?
ಇದು ನನ್ನ ಫಸ್ಟ್ ಸಿನಿಮಾ ಸರ್.
ಮುಂಚೆ
ಇದಕ್ಕಿಂತ ಮುಂಚೆ ನಾನು ಥಿಯೇಟರ್ ಮಾಡ್ತಾ ಇದ್ದೆ. ಆ, ನಟನ ರಂಗಶಾಲೆಯಲ್ಲಿ ನಾನು ಥಿಯೇಟರ್ ಮಾಡಿದ್ದೀನಿ, ಆ, ಮತ್ತೆ ಶಾರ್ಟ್ ಫಿಲ್ಮ್ಸಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ಮತ್ತೆ
ಅದು ಬಿಟ್ಟರೆ ಇದು ನನ್ನ ಫಸ್ಟ್ ಸಿನಿಮಾ ಅಷ್ಟೇ.
ಈ ರಂಗಭೂಮಿ ಎಷ್ಟು ನಿಮಗೆ ಅನುಕೂಲ ಆಯಿತು?
ಅನುಕೂಲ ಆಯಿತು ಸರ್. ಕ್ಯಾರೆಕ್ಟರ್ನ ಹೇಗೆ ಅರ್ಥ ಮಾಡ್ಕೋಬೇಕು, ಮತ್ತು ಸೆಟ್ಟಲ್ಲಿ ಒಂದು ನಮ್ಮ ಒಂದು ಫ್ಯಾಮಿಲಿ ಅಂತ ಥಿಯೇಟರಲ್ಲಿ ಒಂದು ನಾವೆಲ್ಲರೂ ಕೂಡ ಒಂದು ಫ್ಯಾಮಿಲಿಯಾಗಿ ನಾವು ಒಂದು ಬಾಂಡ್ ಕ್ರಿಯೇಟ್ ಮಾಡ್ಕೋತೀವಿ. ಸೊ ಹಾಗೇನೆ ಅದು ಸಿನಿಮಾ ಕೂಡ ಅಪ್ಲೈ ಆಗುತ್ತೆ. ಸೊ ಈಗ ಒಬ್ರ ಜೊತೆ ಕಂಫರ್ಟಬಲ್ ಆಗಿರಬೇಕು ಅಥವಾ ಒಂದು ಟೀಮ್ ಸ್ಪಿರಿಟ್ ಅಂತ ಏನಿದೆ ಅದು ಥಿಯೇಟರಲ್ಲಿ ಕಲ್ತ್ ಕಲ್ತಿದ್ದೀನಿ ಸರ್.
Thank you.
Thank you Sahitya. ಮಾಡ್ತಿದ್ದೆ ಅಂದರೆ ನನ್ನ ಕೊಲೀಗ್ಸ್ನ ಯೂಸ್ ಮಾಡಿ ಅವ್ರಿಗೆ ಅವ್ರ ಹತ್ರ ಆ್ಯಕ್ಟಿಂಗ್ ಮಾಡಿಸಿ ನಾನು ಮಾಡ್ತಾಯಿದ್ದೆ. ಇದೊಂದು ಸಿನಿಮಾನ ಯಾವ ಥರ ಅಂದರೆ ನಾವು ಒಂದು ಚಿಕ್ಕದಾಗಿ ಮಾಡೋಣ ಅಂತ ಶುರು ಮಾಡಿದ್ವಿ ಸರ್. ಬಟ್ ನಾನು ಬರಿತಾ ಬರಿತಾ ಕತೆ ದೊಡ್ಡದಾಯಿತು. ಪುನಃ ಅದನ್ನು ಡಿವೈಡ್ ಮಾಡಿ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಮಾಡೋಣ ಅಂತ ನಾವು ಡಿಸ್ಕಸ್ ಮಾಡಿದ್ವಿ. ಇಲ್ಲ ಸರ್, ಸಿನಿಮಾ ಮಾಡಬೇಕು ಅಂತಲೇ ಫೆಬ್ರವರಿ ಮೂವತ್ತನೇ. ಆ ಡಿಸ್ಕಷನ್ಸಲ್ಲಿ ಏನಾಯಿತು, ನನ್ನ ಕೊಲೀಗ್ ಒಬ್ಬರು ಶಿವಕುಮಾರ್ ಅಂತ, ಅವರು ಅದಕ್ಕೆ ಸಪೋರ್ಟ್ ಮಾಡಿದ್ರು ಡಿಸ್ಕಷನ್ಸಲ್ಲಿ. ಡಿಸ್ಕಷನ್ಸ್ ಯಾವ ಥರ ಆಯಿತು ಅಂದರೆ, ಒಬ್ರಿಗೆ ಪಿಚಿನ್ ಮಾಡಬೇಕು, ಇವಾಗ ಯಾವುದೋ ಪ್ರೊಡ್ಯೂಸರ್ಗೆ ನಾನು ಪಿಚಿನ್ ಮಾಡಬೇಕು, ನನ್ನ ಕ್ವಾಲಿಟಿ ತೋರಿಸ್ಬೇಕಾಗತ್ತೆ, ಏನು ಮಾಡೋಣ ಅಂತ. ಆವಾಗ ನಮ್ಮ ಶಿವಕುಮಾರ್ ಮನೆ ಪಕ್ಕದಲ್ಲಿ ರಿನಿಲ್ ವಿನ್ಸನ್ ಅಂತ ನಮ್ಮ ಫ್ರೆಂಡ್ ಒಬ್ಬರು, ಅವರು ಆವಾಗಲ್ಲಿ ರೆಂಟಿಗೆ ಬಂದಿದ್ದರು. ಅವ್ರಿಗೆ ನಾವು ಅಪ್ರೋಚ್ ಮಾಡಿದ್ವಿ, ಇದನ್ನು ಯಾವ ಥರ ನಾವು ಪಿಚಿನ್ ಮಾಡ್ಬೋದು, ಒಂದು ಟೂ ಮಿನಿಟ್ಸ್ ವಿಡಿಯೋ ಥರ ಮಾಡಿ ಮಾಡ್ಬೋದಾ ಅಂತ. ಅವ್ರಿಗೆ ಸ್ಟೋರಿ ಇಷ್ಟ ಆಯಿತು. ಅವ್ರು ಅವ್ರ ಫ್ರೆಂಡು ನಮ್ಮ ಕ್ಯಾಮ್ರಾಮನ್ ಉನ್ನಿ ಉನ್ನಿ ಕೃಷ್ಣನ್ ಅಂತ ಅವ್ರನ್ನ ಅಪ್ರೋಚ್ ಮಾಡಿದ್ರು. ಸೊ ಇದು ಹೆಂಗೆ ಅಂದರೆ ಚೈನ್ ಲಿಂಕ್ ಥರ, ಒಬ್ರಿಗೆ ಸ್ಟೋರಿ ಇಷ್ಟ ಆಗಿ ಇಷ್ಟ ಆಗಿ ಇಷ್ಟ ಆಗಿ ಅವರವರೇ ಗ್ಯಾದರ್ ಆದರು. ಗ್ಯಾದರ್ ಆಗಿ ನಾವು ಒಬ್ಬ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡಿದಾಗ ಅವ್ರಿಗೂ ಇಷ್ಟ ಆಯ್ತು ಸರ್. ಅವರು ಕೊಚಿನವರು, ಜೋಸಫ್ ಬೇಬಿ ಅನ್ನೋರು. ಆ್ಯಕ್ಚುಲಿ ಅವ್ರಿಗೆ ಕನ್ನಡ ಬರಲ್ಲ ಸರ್. ಬಟ್ ಅದೇ ನಾವು ಇವ್ರಿಗೆ ಹೇಳಿ, ಇವ್ ಇವ್ರಿಗೆ ಹಿಂಗೆ ನಾವು ಇಂಗ್ಲೀಷಲ್ಲಿ ಕತೆ ಹೇಳಿ, ಇವ್ರು ಅವ್ರಿಗೆ ತಮಿಳಲ್ಲಿ ಕತೆ ಹೇಳಿ, ಅವರು ಹೊಸ ಹುಡುಗರು ಅಂತ ಗೊತ್ತಿದ್ದು ಒಪ್ಕೊಂಡ್ರು. ಏನೋ ಪ್ರಯತ್ನ ಮಾಡ್ತಾಯಿದ್ದೀರ ಮಾಡಿ, ಫುಲ್ ಸಪೋರ್ಟ್ ಮಾಡ್ತೀನಿ ಅಂತ ಇದುವರೆಗೂ ಸಪೋರ್ಟ್ ಮಾಡಿದ್ದಾರೆ. ಪಾಪ ಅವ್ರಿಗೆ ಇವತ್ತು ಬರೋಕ್ಕಾಗಿಲ್ಲ. ಬಟ್ ಅವರು ಯಾವುದೇ ಒಂದು ರಿಸ್ಟ್ರಿಕ್ಷನ್ಸ್ ಹಾಕಲಿಲ್ಲ ಸರ್. ಬಟ್ ಅಂದರೆ ಲೋ ಮಿನಿಮಮ್ ಬಡ್ಜೆಟಲ್ಲೇ ಮಾಡಿರೋದು ಸರ್ ಇದು ಸಿನಿಮಾ.
ಬರೀ ಹಾರರ್ ಇರುತ್ತಾ ಅಥವಾ ಬೇರೆ ಏನು?
ಸರ್ ಸೈಕಲಾಜಿಕಲ್ ಥ್ರಿಲ್ಲರ್ ಇದು, ಸೈಕಲಾಜಿಕಲ್ ಥ್ರಿಲ್ಲರ್. ಹರಿಷಡ್ವರ್ಗಗಳು ನಮ್ಮಲ್ಲಿ ಏನಿದೆ ಆ ಬೇಸಿಸ್ ಮೇಲೆ ಕತೆ ಮಾಡಿರೋದು ಸರ್ ಇದು.
ಫೆಬ್ರವರಿ ಮೂವತ್ತೇ ಯಾಕೆ?
ಸರ್ ಫೆಬ್ರವರಿ ಮೂವತ್ತು ಅಂದರೆ ಒಂದು ಅನ್ಎಕ್ಸ್ಪೆಕ್ಟೆಡ್ ಡೇಟ್ ಸರ್. ಈಗ ನಾವು ಹೇಳ್ತೀವಲ್ವ, ಈ ಥರ ಒಂದು ದಿನ ಬರುತ್ತೆ ನನ್ನ ಲೈಫಲ್ಲಿ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ನಾವು ಪ್ರತಿ ಸಲ ಹೇಳ್ತೀವಿ. ಯಾವುದೋ ಒಂದು ಕಹಿ ಘಟನೆ ನಡೆದಾಗ ಅಥವಾ ಯಾರೋ ಒಬ್ಬರಿಗೆ ತೊಂದರೆ ಆದಾಗ ಎಕ್ಸ್ಪೆಕ್ಟ್ ಮಾಡದೇ ಇರೋ ದಿನಗಳು. ಇವಾಗ ನಮಗೆ ಪುನೀತ್ ರಾಜ್ಕುಮಾರ್ ಸರ್ ಹೋದರು, ಯಾರು ಎಕ್ಸ್ಪೆಕ್ಟ್ ಮಾಡಿದ್ರಾ? ಕರೋನಾ ಬರುತ್ತೆ ಯಾರೋ ಎಕ್ಸ್ಪೆಕ್ಟ್ ಮಾಡಿದ್ರ? ಆ ಥರ ನಮ್ಮ ಕಲ್ಪನೆಲೂ ಇರಲಿಲ್ಲ. ಸೊ ಫೆಬ್ರವರಿ ಮೂವತ್ತು ಅನ್ನೋದು ನಮ್ಮ ಕಲ್ಪನೆಯಲ್ಲಿದೆ, ಕ್ಯಾಲೆಂಡ್ರಲ್ಲೇ ನಾವು ನೋಡಿರಲ್ಲ ಆ ಡೇಟು. ಸೊ ಆ ಥರ ಒಂದು ಅನ್ಎಕ್ಸ್ಪೆಕ್ಟೆಡ್ ಡೇಟು, ಅನ್ಎಕ್ಸ್ಪೆಕ್ಟೆಡ್ ಈವೆಂಟ್ ಆದಾಗ ಅದನ್ನು ನಾನು ಇದಕ್ಕೆ ತಾಳೆ ಹಾಕೊಂಡಿದ್ದೀನಿ ಅಷ್ಟೆ. ಫೆಬ್ರವರಿ ಮೂವತ್ತು ಒಂದು ಕ್ಯಾಚಿ ನೇಮು. ಭಾಗ ಎರಡರಲ್ಲಿ ಇದಕ್ಕೆ ಭಾಗ ಎರಡು ಅವಕಾಶ ಆದರೆ, ಭಾಗ ಒಂದು ಜನ ಒಪ್ಕೊಂಡ್ರೆ ಭಾಗ ಎರಡು ಬಂದೇ ಬರುತ್ತೆ. ಅದರಲ್ಲಿ ಇನ್ನೂ ಕ್ಲಾರಿಟಿ ಇದೆ ಸರ್.
ಈಗ ಲೀಡ್ ಕೊಟ್ಟಿದ್ದೀರಲ್ಲ, ಏನು ಕ್ಲೈಮ್ಯಾಕ್ಸ್
ಸರ್ ಲೀಡು ಅದೇ ಟು ಬಿ ಕಂಟಿನ್ಯೂಡ್ ಅಂತ ಎಂಡ್ ಮಾಡಿದ್ದೀನಿ.
ಅಲ್ಲ, ಅಲ್ಲಿ ನೀವು ಆನ್ಸರ್ ಏನು ಕೊಟ್ಟಿಲ್ಲ.
ಇಲ್ಲ, ಕೊಟ್ಟಿಲ್ಲ sir. Why Bahubali killed by Kattappa ಅಂತ ಆ ಥರ ಕ್ವಶನೇ ಆಗುತ್ತೆ ಇದು
ಯಾವಾಗ
ಸರ್. ಇದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಮುಗೀತು ಸಿನಿಮಾ. ಕೆಲವು ತೊಂದರೆಯಿಂದ ನಾವು ಲೇಟ್ ಆಯಿತು ರಿಲೀಸ್ ಮಾಡೋದು.
ನಿಮಗೆ ಎಷ್ಟು ಸ್ಪೆಷಲ್ ಸಿನಿಮಾ, ಯಾಕಂದರೆ ನೀವು ಶಾರ್ಟ್ ಫಿಲಮ್ ಮಾಡಿದ್ರೆ
ಸರ್, ನನಗೆ ತುಂಬ ಸ್ಪೆಷಲ್, ಯಾಕಂದರೆ ನಾನು I T field ಅವನೆಲ್ಲ, ಗಾಂಧಿನಗರ ಕಾಲೇ ಇಟ್ಟಿಲ್ಲ. ಅಂದರೆ ಸಾರಿ, ಸಿನಿಮಾ ಫೀಲ್ಡ್ ಅವನಲ್ಲ, I T field ಅವನು. ನನಗೆ ತುಂಬ ಸ್ಪೆಷಲ್ ಸರ್, ಯಾಕಂದರೆ ನನಗೆ ಇದೊಂದು ನನಗೆ ಅಚೀವ್ಮೆಂಟ್ ಅಂತ ನಾನು ಅನ್ಕೋತೀನಿ. ನನಗೆ ತುಂಬ ಸ್ಪೆಷಲ್ ಸರ್ ಇದು.
ಮಾಡ್ತೀರಾ?
ಸರ್, ಖಂಡಿತ ಕಂಟಿನ್ಯೂ ಮಾಡ್ತೀನಿ
ಕೆಲಸದ ಒತ್ತಡ ನಡುವೆ ಹೆಂಗೆ ಟೈಮ್?
ಸರ್. ಕೆಲಸದ ಒತ್ತಡ ಅದನ್ನು ಕಳೆದಿದ್ದೆ ಈಗ ಕತೆಗಳು ಸರ್. ಕತೆ ಬರೆಯೋದು ಒಂದು ಹವ್ಯಾಸ, ಅಭ್ಯಾಸ ಸರ್. ಶೂಟ್ ನಾವು ಆ್ಯಕ್ಚುಲಿ ಇದು ಮಾಡಿದ್ದು ಟೋಟಲ್ ಏಯ್ಟೀನ್ ಡೇಸು ಸರ್ ಅಷ್ಟೇ ಸರ್. ನಾನು ರಜಾ ಹಾಕಿದ್ದೆ, ಲೀವ್ ಹಾಕಿದ್ದೆ ಸರ್. ಸರ್, ಕೇರಳದಲ್ಲಿ ಮಾಡಿದ್ವಿ ಶೂಟಿಂಗು, ಮೈಸೂರಲ್ಲಿ ಮಾಡಿದ್ದೀವಿ ಸರ್. ನಮ್ಮ ನಾಯಕ ಅಭಿಷೇಕ್ ಅವರು ಸ್ಟೇಜ್ ಮೇಲೆ ಬರ್ಬೇಕು.